ಹಲೋ ಎವ್ರಿವನ್, ಇವತ್ತಿನ ದಿನ ನಾನು ಏನು ತೋರ್ಸೋಕೆ ಇಷ್ಟಪಡ್ತೇನಪ್ಪ ಅಂತಂದ್ರೆ, ನಾವು ಮನೆಯಲ್ಲಿ ಪ್ಯೂರಾಗಿ ಬೆಣ್ಣೆ ಮಾಡ್ತೀವಿ. ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬರ್ರಿ. ಮೊದಲನೇದಾಗಿ ಏನು ಮಾಡ್ಬೇಕಂತಂದ್ರೆ, 2 ಅಥವಾ 3 ದಿನದ ಕೆನೆಯನ್ನು ಸಂಗ್ರಹಿಸಿ ಇಟ್ಟಿರ್ತೇವೆ. ಯೂಶ್ವಲ್ ಆಗಿ ಹಳ್ಳಿಗಳೊಳಗೆಲ್ಲ ಒಲೆ ಭಾಳ ಯೂಸ್ ಮಾಡ್ತಾರೆ. ಒಲೆ ಮೇಲೆ ಹಾಲು ಇಡೋದ್ರಿಂದ, ಕಿಚ್ಚದ ಮೇಲೆ ಹಾಲು ಕಾಯೋದ್ರಿಂದ ಬಹಳಷ್ಟು ಕೆನೆ ಬರ್ತೈತಿ. ನಾವು ಕೂಡ ಈ ಹಾಲನ್ನು ಕಿಚ್ಚದ ಮೇಲೆನ ಕಾಯಿಸೋದು. 2-3 ದಿನ ಸಂಗ್ರಹ ಮಾಡಿಂದ ಅದು ಒಂದು ಬೌಲಷ್ಟು ಆಗಿರ್ತೈತಿ. ನಂತರ ಏನು ಮಾಡಬೇಕಪ್ಪ ಅಂತಂದ್ರೆ, ಅದನ್ನು ಎಲ್ಲ ಸ್ಟೋರ್ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಬೇಕು. ಒಂದೇ ಸತಿ ನಾವು ಮಿಕ್ಸಿ ಮಾಡಿದ್ವಿಪ್ಪ ಅಂತಂದ್ರೆ ಇಷ್ಟಾಕೊಂಡ ಬೆಣ್ಣೆ ಬರಂಗಿಲ್ಲ. ಆದ್ದರಿಂದ ಕೆನಿನ 2 ಅಥವಾ 3 ಸತಿ ಮಿಕ್ಸಿ ಮಾಡ್ಬೇಕು. ಹೆಂಗಪ್ಪ ಅಂತಂದ್ರೆ, ಒಂದು 5ರಿಂದ 10 ನಿಮಿಷಗಳ ಕಾಲ ಬಿಡ್ಬೇಕು. ಫಸ್ಟ್ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ಮಿಡಲ್ ಒಂದು 5 ನಿಮಿಷ ಬಿಡ್ಬೇಕು, ಅದು ಆರ್ತೈತೆ ಅಷ್ಟರೊಳಗೆ. ಮತ್ತು ಇನ್ನೊಂದು ಸತಿ ಮಿಕ್ಸಿ ಮಾಡ್ಕೋಬೇಕು. ಹೀಗೆ ಒಂದು 3ರಿಂದ 4 ಸತಿ ಮಾಡಿದ್ರೆ ಅದು ಕಂಪ್ಲೀಟಾಗಿ ಜಲ್ದಿನ ಬೆಣ್ಣೆ ಬಂದುಬಿಡ್ತೈತಿ. ನೋಡಿರಿ, ನಾನು ವಿಡಿಯೋದೊಳಗೆ ತೋರ್ಸಾತೀನಲ್ಲ, ಇಷ್ಟು ಹಾಕೊಂಡ ಬೆಣ್ಣೆ ಬಂದೈತಿ. ನಾನು ಇಲ್ಲಿ 4 ಸತಿ ಇದನ್ನು ಮಿಕ್ಸಿಯನ್ನು ಮಾಡ್ಕೊಂಡೇನಿ. ಮಿಕ್ಸಿ ಮಾಡಿದ ತಕ್ಷಣ ಏನು ಕೆನೆ ಇರ್ತೈತಲ್ಲ, ಅದನ್ನು ಒಂದು ಪಾತ್ರೆಗೆ ಹಾಕ್ಕೋಬೇಕು. ಪಾತ್ರೆಗೆ ಹಾಕ್ಕೊಂಡು ಅದನ್ನು ಕಡಗೋಲು ತೊಗೊಂಡು ಕಡಿಬೇಕು. ನಾವು ಎಷ್ಟು ಚೆನ್ನಾಗಿ ಕಡಿತೀವಲ್ಲ ಅಷ್ಟು ಬೆಣ್ಣೆ ನಮ್ಗೆ ಬರ್ತೈತಿ. ಬಂದ ನಂತರ ಏನು ಮಾಡಬೇಕಪ್ಪ ಅಂತಂದ್ರೆ, ಇನ್ನೊಂದು ಪಾತ್ರೆಯನ್ನು ತೊಗೋಬೇಕು. ಇನ್ನೊಂದು ಪಾತ್ರೆಯನ್ನು ತೊಗೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡಿಂದ ನಾವು ಕಡ್ದಿರ್ತಕ್ಕಂಥ ಬೆಣ್ಣೆನ ಅದ್ರೊಳಗೆ ಹಾಕ್ಬೇಕು. ಅದು ಮೊದ್ಲಕ್ಕೆ ಕೂಡಂಗಿಲ್ಲ, ಸ್ವಲ್ಪ ಹೊತ್ತಾದಮೇಲೆ ನಾವು ಈ ಥರ ಮಾಡ್ಬೋದು. ನೀರಾಗ ಹಾಕಿ ಒಂದು 2-3 ಸತಿ ಅದನ್ನು ನೀರು ಚೇಂಜ್ ಮಾಡ್ಬೇಕು. ಯಾಕಂದ್ರೆ ಅದ್ರೊಳಗೆ ಹಾಲಿಂದ ಕಂಟೆಂಟ್ ಏನರ ಇತ್ತಪ್ಪ ಅಂತಂದ್ರೆ ಅದು ಹೋಗ್ಬಿಡ್ತೈತಿ. ಈ ಥರ ವೈಟ್ ನೀರು ಬರೋ ಮಟ್ಟ ನಾವು ಅದಕ್ಕೆ ನೀರು ಹಾಕಿ 2ರಿಂದ 3 ಸತಿ ನೀರನ್ನು ಚೇಂಜ್ ಮಾಡ್ಬೇಕು. ನೋಡಿರಿ, ಇಲ್ಲಿ ನಾನು ಈ ಥರ ಮಾಡ್ಕೊಂಡೇನಿ, ಎಷ್ಟು ಚೆನ್ನಾಗಿ ಬಂದೈತೆ ಅಲ್ವಾ? ಇವಾಗ ಬಂದಿರತಕ್ಕಂಥ ಬೆಣ್ಣೆಯಿಂದ ನಾನು ತುಪ್ಪವನ್ನು ಮಾಡ್ಕೊತೀನಿ. ಯೂಶ್ವಲಾಗಿ ನಮ್ಮ ಮನೆಯೊಳಗೆ ಬೆಣ್ಣೆ ಇತ್ತಪ್ಪ ಅಂತಂದ್ರೆ ಹುಡುಗರು ಎಲ್ಲರೂ ರೊಟ್ಟಿ ಬೆಣ್ಣೆನ ತಿಂದುಬಿಡ್ತಾರೆ. ಆದರೆ ಇವತ್ತು ಯಾರೂ ತಿನ್ನಲಿಲ್ಲ. ಅದ್ರ ಸಂಬಂಧ ನಾನಿಲ್ಲಿ ಕಾಸ್ಕೊಂಡು ಬಿಡ್ತೇನೆ. 2-3 ದಿನ ಇಟ್ಟರೆ ಇದು ವಾಸನೆ ಬರ್ತೈತಿ, ಸ್ಮೆಲ್ ಬರ್ತೈತಿ. ಅದರಿಂದ ನಾನು ಕಾಸ್ಕೊಂಡು ಬಿಡ್ತೀನಿ. ನಾವೇನಾದರೂ ಗ್ಯಾಸ್ ಮೇಲೆ ಇದನ್ನು ಕಾಸ್ಕೋಬೇಕು ಅಂತಂದ್ರೆ ಹೈ ಫ್ಲೇಮ್ ಒಳಗೆ ಇಟ್ಕೊಂಡು ಕಾಸ್ಕೋಬಾರ್ದು. ಯಾಕಂದ್ರೆ ಸಡನ್ನಾಗಿ ಒಂದು 2ರಿಂದ 3 ನಿಮಿಷ ಆದ ತಕ್ಷಣ ಪೂರ್ತಿ ಸುಟ್ಟು ಕರಕಲಾಗಿ ಹೋಗ್ಬಿಡ್ತೈತಿ, ಕೆಳ ಎಲ್ಲ ಹೊತ್ಕೊಂಡ್ಬಿಡ್ತೈತಿ. ಆದ್ದರಿಂದ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಕಾಯಿಸ್ಬೇಕು. ಆದರೆ ನಾನಿಲ್ಲಿ ಕಿಚ್ಚ ಇತ್ತು ಒಲಿದು, ಅದ್ರ ಸಂಬಂಧ ಕಿಚ್ಚದ ಮೇಲೆ ಇಟ್ಟೇನಿ. ನಿಧಾನವಾಗಿ ಅದು ಕಾಯ್ಕೋತ ಕಾಯ್ಕೋತ ಬರ್ತೈತಿ. ಒಲೆ ಮೇಲೆ ಆತಂದ್ರೆ ಒಂದು ಮ್ಯಾಕ್ಸಿಮಮ್ ಒಂದು 6ರಿಂದ 7 ನಿಮಿಷ ಬೇಕು ಕರ್ಗಾಕ. ಅದು ಒಲೆ ಮೇಲೆ ಆತಂದ್ರೆ ನಂಗೆ ಸಫಿಷಿಯೆಂಟ್ ಅನ್ಸೋದೇ ಇಲ್ಲ ಅದು. ಅದ್ರ ಸಂಬಂಧ ನಾನು ಯಾವಾಗಲೂ ಒಲೆ ಮೇಲೆ ತುಪ್ಪವನ್ನು ಕಾಸ್ಕೊತೀನಿ. ನೆಕ್ಸ್ಟ್ ಈ ಥರ ಕುದಿ ಬರ್ಬೇಕದು. ಆ ಕುದಿ ಬಂದಿಂದ ಅದಕ್ಕೆ ಒಂದೆರಡು ಲವಂಗ ಇದ್ರೆ ಲವಂಗ ಆಪ್ಷನಲ್ ಅದು. ಲವಂಗ ಇದ್ರೆ ಲವಂಗ, ಇಲ್ಲ ಅಂತಂದ್ರೆ ಒಂದೆರಡು ಕರಿಬೇವಿನ ಸೊಪ್ಪುಗಳನ್ನು ಹರಿದು ಅದಕ್ಕೆ ಹಾಕ್ಬೇಕು. ಆವಾಗ ಘಮ ಇನ್ನೂ ಮಸ್ತಾಗಿ ಬರ್ತೈತಿ. ಸ್ಟೋರ್ ಮಾಡಿ ಇಟ್ಕೊಳ್ಳೋಕ್ಕೂ ಭಾಳಷ್ಟು ಚಲೋ ಆಗ್ತೈತಿ. ನಾನು ಇಲ್ಲಿ ಇದನ್ನು 6 ನಿಮಿಷಗಳ ಕಾಲ ಈಗ ಕುದ್ಸೇನಿ. ತುಪ್ಪ ತಿನ್ನೋದ್ರಿಂದ ದೇಹಕ್ಕೆ ಬಹಳ ಲಾಭ ಐತಿ. ಸಣ್ಣ ಮಕ್ಕಳಿಂದ ಹಿಡ್ಕೊಂಡು ದೊಡ್ಡೋರು ಕೂಡ ಈ ತುಪ್ಪವನ್ನು ಯಥೇಚ್ಛವಾಗಿ ಬಳಸ್ಬೇಕು. ಯಾಕಪ್ಪ ಅಂತಂದ್ರೆ ಇದು ಬಹಳಷ್ಟು ಶಕ್ತಿಯನ್ನು ಕೊಡ್ತೈತಿ. ಇದ್ರೊಳಗೆ ಫ್ಯಾಟ್ ಅಂದ್ರೆ ಒಳ್ಳೆ ರೀತಿಯಾದಂಥ ಫ್ಯಾಟ್ ಇರೋದ್ರಿಂದ ದೇಹಕ್ಕೆ ಬಹಳಷ್ಟು ಪರಿಣಾಮಕಾರಿಯಾಗೈತಿ. ಆಮೇಲೆ ಮೂಳೆಗಳನ್ನು ಇದು ಸದೃಢ ಅನ್ನಾಗಿ ಮಾಡ್ತೈತಿ. ಆದ್ದರಿಂದ ತುಪ್ಪವನ್ನು ಬಳಸಲೇಬೇಕು. ಹೈನ ಇದ್ದರ ಮನ್ಯಾಗಂತೂ ಈ ಬೆಣ್ಣೆ, ತುಪ್ಪ, ಮಜ್ಜಿಗೆ, ಮೊಸರಂತೂ ತಪ್ಪೋದೇ ಇಲ್ಲ. ಅವಾಗ ಹಿಂದಿನ ಕಾಲದೊಳಗೆ ಹಿರಿಯರೆಲ್ಲ ಹೇಳ್ತಿದ್ರು, ತುಪ್ಪ ತಿಂದು ತಲೆ ಅದು ಭಾಳ ಶಾರ್ಪ್ ಇರ್ತೈತಿ ಅಂತ. ಹಿರಿಯರು ಏನೇ ಹೇಳಿದ್ರು ಅದಕ್ಕೊಂದು ಅರ್ಥ ಇರ್ತಿತ್ತು. ಆದ್ದರಿಂದ ನಾವು ಅವ್ರ ಮಾತು ಕೇಳೋಣ. ನೋಡಿರಿ, ಈ ಥರ ಅದು ಪಳ ಪಳ ಅನ್ನಂಗೆ ಕುದಿಬೇಕು. ಅದು ಸುತ್ತಲೂ ಯಾವಾಗ ನಮಗೆ ಬ್ರೌನ್ ಕಲರ್ ಬರಕ್ಕೆ ಸ್ಟಾರ್ಟ್ ಆಕೈತಿ, ಆವಾಗ ಕಂಪ್ಲೀಟಾಗಿ ತುಪ್ಪ ರೆಡಿ ಆಗೈತಿ ಅಂತ ಅರ್ಥ. ಈಗ ಇದನ್ನ ನಾನು ಒಂದು ಡಬ್ಬಿಗೆ ಸೋಸ್ಕೊಂಡು ಇಡ್ತೀನಿ. ಬಿಸಿ ಅನ್ನ ಇತ್ತಂದ್ರೆ ಪಟ್ಟನ ಹೋಗಿ ತಗೊಂಡು ಊಟ ಮಾಡಿಬಿಡ್ಬೋದು. ಬಹಳಷ್ಟು ಚಲೋ ಆಗಿರ್ತೈತಿ. ಸೊ ನೀವು ತುಪ್ಪನ ಮನೆಯಲ್ಲೇ ಮಾಡಿಕೊಡ್ರಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. Thank you.